ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಮಕ್ಕಳನ್ನು ನೋಡುವುದು ಹಲವು ಅರ್ಥಗಳನ್ನು ಹೊಂದಿರಬಹುದು ಹಾಗೂ ಅದು ಕನಸಿನ ಸನ್ನಿವೇಶ, ನಿಮ್ಮ ಜೀವನದ ಪರಿಸ್ಥಿತಿ ಮತ್ತು ಭಾವನಾತ್ಮಕ ಸ್ಥಿತಿಯ ಮೇಲೆ ಅವಲಂಬಿತವಾಗಿದೆ. ಕನಸಿನಲ್ಲಿ ಮಕ್ಕಳನ್ನು ನೋಡುವ ಅರ್ಥಗಳು. ಶುಭದ ಸೂಚನೆ. ಮಕ್ಕಳನ್ನು ಕನಸಿನಲ್ಲಿ ನೋಡುವುದು ಸಂತೋಷ, ಸಮೃದ್ಧಿ ಮತ್ತು ಶುಭ ಕಾರ್ಯಗಳ ಸೂಚನೆಯೂ ಆಗಿರಬಹುದು. ನಿರ್ಮಲತೆ ಮತ್ತು ನಿಷ್ಕಪಟತೆ. ಮಕ್ಕಳು ಪವಿತ್ರತೆ, ನಿರಾಳತೆ ಮತ್ತು ಪ್ರಾಮಾಣಿಕತೆಯ ಪ್ರತೀಕವಾಗಿದೆ. ಜವಾಬ್ದಾರಿ ಮತ್ತು ಕಳವಳ. ನೀವು ಮಕ್ಕಳನ್ನು ನೋಡುತ್ತಿರುವ ಕನಸು ನಿಮ್ಮ ಜೀವನದಲ್ಲಿ ಹೆಚ್ಚುತ್ತಿರುವ ಜವಾಬ್ದಾರಿಗಳನ್ನು ಪ್ರತಿಬಿಂಬಿಸಬಹುದು. ನಿಮ್ಮ ಕುಟುಂಬ, ಕೆಲಸ ಅಥವಾ ವೈಯಕ್ತಿಕ ಬದುಕಿನ ಬಗ್ಗೆ ನೀವು ಹೆಚ್ಚು ಕಾಳಜಿಯಲ್ಲಿರುವ ಸೂಚನೆ ಇದಾಗಿರಬಹುದು. ಭಯ ಅಥವಾ ಅನಿಶ್ಚಿತತೆ. ಕನಸಿನಲ್ಲಿ ಮಕ್ಕಳು ಅಳುವುದು ಅಥವಾ ಅಪಾಯದಲ್ಲಿ ಇರುವ ದೃಶ್ಯಗಳು ನಿಮ್ಮ ಆತಂಕ ಅಥವಾ ಭಯಗಳನ್ನು ಪ್ರತಿಬಿಂಬಿಸಬಹುದು. ಇದು ನಿಮ್ಮ ಜೀವನದಲ್ಲಿ ಯಾರಾದರೂ ರಕ್ಷಣೆ ಅಥವಾ ಸಹಾಯ ಕೇಳುವ ಅಗತ್ಯವಿರುವ ಪರಿಸ್ಥಿತಿಯನ್ನು ಸೂಚಿಸಬಹುದು. ನಿಮ್ಮ ಕನಸಿನ ಸನ್ನಿವೇಶವೇನಾಗಿತ್ತು ಎಂಬುದನ್ನು ಗಮನಿಸಿದರೆ ಅದನ್ನು ಸರಿಯಾಗಿ ಅರ್ಥೈಸಲು ಸಾಧ್ಯ. ಉದಾಹರಣೆಗೆ, ನಗುವ ಮಕ್ಕಳ ಕನಸು ಸಂತೋಷ ಮತ್ತು ಶುಭ ಸೂಚನೆ, ಅಳುವ ಮಕ್ಕಳ ಕನಸು ಕಳವಳ ಮತ್ತು ಸಂಕಟ, ಆಡುವ ಮಕ್ಕಳ ಕನಸು ಸೃಜನಶೀಲತೆ ಮತ್ತು ನಿರಾಳತೆ. ನಿಮ್ಮ ಕನಸು ಯಾವ ಸನ್ನಿವೇಶದಲ್ಲಿ ಬಂದಿತ್ತೋ ಅದನ್ನು ಆಧರಿಸಿ ಹೆಚ್ಚಿನ ವಿವರಗಳನ್ನು ಅರ್ಥೈಸಬಹುದು. ಹಿಂದೂ ಧರ್ಮ, ಜ್ಯೋತಿಷ್ಯ ಮತ್ತು ಪುರಾಣಗಳಲ್ಲಿ ಕನಸಿನಲ್ಲಿ ಮಕ್ಕಳನ್ನು ನೋಡುವುದು ಶುಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಶುಭ ಕಾರ್ಯ ಮತ್ತು ದೇವರ ಕೃಪೆಯ ಸೂಚನೆಯೂ ಆಗಿರಬಹುದು. ಧಾರ್ಮಿಕ ಅರ್ಥಗಳು. ಶುಭ ಮತ್ತು ಆನಂದದ ಸಂಕೇತ. ಹಿಂದೂ ಧರ್ಮದಲ್ಲಿ ಮಕ್ಕಳು ದೇವತ್ವದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಮಕ್ಕಳನ್ನು ಕನಸಿನಲ್ಲಿ ನೋಡುವುದು ಭವಿಷ್ಯದಲ್ಲಿ ಸಂತೋಷಕರ ಘಟನೆಗಳು ನಡೆಯುವ ಸೂಚನೆ ಇರಬಹುದು ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳಲ್ಲಿ ಮಕ್ಕಳಿಗೆ ಲಕ್ಷ್ಮೀ, ಗಣಪತಿ, ಬಾಲಕೃಷ್ಣ ಮತ್ತು ಬಲರಾಮನ ರೂಪದಲ್ಲಿ ದೈವತ್ವ ನೀಡಲಾಗಿದೆ. ಕನಸಿನ ವಿವಿಧ ಧಾರ್ಮಿಕ ಅರ್ಥಗಳು. ಕನಸಿನ ಸ್ವರೂಪ ಅರ್ಥ. ನಗುವ ಮಗು ಶುಭಕಾಲ, ಆನಂದ, ದೇವರ ಕೃಪೆ. ಅಳುವ ಮಗು ಪುನರಾವರ್ತ ಸಮಸ್ಯೆ, ಕರ್ಮಫಲ. ಆಡುವ ಮಗು ಧರ್ಮಪಾಲನೆ, ಸತ್ಸಂಗ. ಹಸುವಿನ ಜೊತೆಗೆ ಮಗು ಕೃಷ್ಣನ ಆಶೀರ್ವಾದ, ಶಕ್ತಿಯುಳ್ಳ ಶಕುನ. ಗರ್ಭಿಣಿ ಮಹಿಳೆ ಮತ್ತು ಮಗು ಸಂತಾನ ಭಾಗ್ಯ, ಸತ್ಪುರುಷರ ಸಂಪರ್ಕ ಮತ್ತು ದೈವಿಕ ಕೃಪೆ. ಕೆಲವೊಮ್ಮೆ ಮಕ್ಕಳ ಕನಸು ನೋಡಿದರೆ ಅದು ಗುರು, ಸಂತ ಅಥವಾ ದೇವರ ದರ್ಶನ ಸಿಗುವ ಮುನ್ಸೂಚನೆಯೂ ಆಗಿರಬಹುದು. ಇದು ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯವಾಗಬಹುದು. ಕನಸಿನಲ್ಲಿ ಮಕ್ಕಳನ್ನು ನೋಡುವುದಕ್ಕೆ ವೈಜ್ಞಾನಿಕವಾಗಿ ಮನೋವಿಜ್ಞಾನ ಮತ್ತು ನರವಿಜ್ಞಾನದ ದೃಷ್ಟಿಕೋನದಿಂದ ವಿವರಣೆಗಳಿವೆ. ಮನೋವಿಜ್ಞಾನ. ಮಕ್ಕಳನ್ನು ಕನಸಿನಲ್ಲಿ ನೋಡುವುದು ನಿಮ್ಮ ಬಾಲ್ಯದ ಅನುಭವಗಳು ಅಥವಾ ಪವಿತ್ರತೆ, ನಿರ್ಭಾರ ಜೀವನದ ಆಲೋಚನೆಗಳನ್ನು ಪ್ರತಿಬಿಂಬಿಸಬಹುದು. ನಿಮ್ಮ ಬಾಲ್ಯದ ಸಂತೋಷದ ಕ್ಷಣಗಳು ಅಥವಾ ಅನುಭವಿಸಿದ ನೋವುಗಳು ನಿಮ್ಮ ಅಜ್ಞಾತ ಮನಸ್ಸಿನಲ್ಲಿ ಉಳಿದಿರಬಹುದು. ಮಕ್ಕಳನ್ನು ನೋಡುವುದು ಹೊಸ ಅವಕಾಶಗಳು, ಹೊಸ ಕನಸುಗಳು ಅಥವಾ ನಿಮ್ಮ ಜೀವನದಲ್ಲಿ ಬದಲಾವಣೆಗಳ ಸೂಚನೆ ಆಗಿರಬಹುದು. ನೀವು ಹೊಸ ಯೋಜನೆ ಅಥವಾ ಸಂಬಂಧವನ್ನು ಪ್ರಾರಂಭಿಸಲು ಉತ್ಸುಕರಾಗಿದ್ದರೆ ಈ ಕನಸು ಕಾಣಿಸಬಹುದು. ಜವಾಬ್ದಾರಿ ಮತ್ತು ಆತಂಕ. ನೀವು ಜೀವನದಲ್ಲಿ ಹೆಚ್ಚು ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳುತ್ತಿರುವಾಗ, ಹೊಸ ಹೊಣೆಗಾರಿಕೆ ಬಗ್ಗೆ ಆತಂಕಗೊಂಡಿರುವಾಗ ಈ ಕನಸು ಮಕ್ಕಳ ರೂಪದಲ್ಲಿ ಕಾಣಿಸಬಹುದು. ಪೋಷಕರು ಅಥವಾ ಮಕ್ಕಳ ಬಗ್ಗೆ ಹೆಚ್ಚು ಚಿಂತಿಸುತ್ತಿರುವವರಿಗೂ ಇದು ಸಾಮಾನ್ಯವಾದ ಕನಸಾಗಿದೆ. ನರವಿಜ್ಞಾನ. ಕನಸುಗಳು ರ್ಯಾಪಿಡ್ I movement sleep ಹಂತದಲ್ಲಿ ಸಂಭವಿಸುತ್ತದೆ. ಮೆದುಳು ಭಾವನೆಗಳು ಮತ್ತು ನೆನಪುಗಳನ್ನು ಸಂಸ್ಕರಿಸುತ್ತದೆ. ಒತ್ತಡ, ಆತಂಕ ಅಥವಾ ಸಂತೋಷದ ಸಮಯದಲ್ಲಿ ಮೆದುಳಿನ ಹಾರ್ಮೋನ್ ಮಟ್ಟಗಳು ಬದಲಾಗುತ್ತವೆ. ಗರ್ಭಿಣಿಯರು ಅಥವಾ ತಾಯಿ ತಂದೆ ಆಗಿರುವವರು ಮಕ್ಕಳ ಕನಸು ಹೆಚ್ಚು ಕಾಣಬಹುದು, ಏಕೆಂದರೆ ಅವರ ಮೆದುಳಿನಲ್ಲಿ ಮಮತೆಯ ಹಾರ್ಮೋನ್ ಹೆಚ್ಚಿರುತ್ತದೆ. ವೈಜ್ಞಾನಿಕ ಅರ್ಥಗಳ ತಾರ್ಕಿಕ ವಿಶ್ಲೇಷಣೆ. ಸಾರಾಂಶವಾಗಿ, ನೀವು ಕನಸು ಕಂಡ ಬಳಿಕ ನಿಮ್ಮ ಭಾವನಾತ್ಮಕ ಸ್ಥಿತಿಯನ್ನು ವಿಶ್ಲೇಷಿಸಿದರೆ ಕನಸಿನ ಹಿಂದಿನ ವೈಜ್ಞಾನಿಕ ಅರ್ಥವನ್ನು ಕಂಡುಹಿಡಿಯಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.